ನನ್ನ ಹೆಸರು ಮಾರುತಿ ಸದ್ಯಪ್ಪ ದಳವಾಯಿ. ಊರು ಗೋಕಾಕ್ ಫಾಲ್ಸ್, ವಾಲ್ಮೀಕಿ ನಗರ, ತಾಲೂಕು ಗೋಕಾಕ್, ಜಿಲ್ಲೆ ಬೆಳಗಾವಿ. ನಾನೀಗ ಸ್ವರಚಿತ ಉತ್ತರ ಕರ್ನಾಟಕ ಜನಪದ ಶೈಲಿಯ ಕವನವನ್ನು ತಮ್ಮ ಮುಂದೆ ವಾಚಿಸುತ್ತಿದ್ದೇನೆ. ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮೆ ಕೋರುತ್ತೇನೆ. ಕವನದ ಶೀರ್ಷಿಕೆ ತಿಳ್ಕೋ ಇನ್ನಾರ ಎಲ್ಲ ಕಳ್ಕೋ ಮುನ್ನ. ದೊಡ್ಡಸ್ತನಲ್ಲೇ ಕಳವಳ್ಳಿ ಕಳ್ಕೊಂಡ ಹೊಳ್ಳಿ ಹುಡುಕಬೇಡ ಕಬರಗೇಡಿ. ತಿಳ್ಕೊಂಡ ನಡಿಬೇಕ ಮಾನವ ಜನ್ಮ ಇದ ಭಾಳ ಅಡ್ನಾಡಿ. ಎಲ್ಲಿ ಸಿಕ್ಕರೂ ಸಾಕು ನೋಡ ಪುಗ್ಸಟ್ಟೆ ಮುಸುರಿ, ಮಕ್ಕಳ ಮನಿ ಮರೆತ ಹಿಡ್ದ ಬಿಡ್ತಿ ಅಡ್ಡದಾರಿ. ಬರೀ ರೊಕ್ಕ ರೂಪಾಯಿ ಅಂತಿದೆಯಲ್ಲ, ಲೆಕ್ಕಿಲ್ಲ ಪತ್ರಿಲ್ಲ, ಸುಳ್ಳು ಸುಳ್ಳ ಮೂರು ಓಣಿ ಸುತ್ತ ಹೊಡಿತಿದ್ದೀಯಲ್ಲ. ಸಾಲಿಲ್ಲ ಗೀಲಿಲ್ಲ ಶಾಣೆತನ ಎಲ್ಲಿಟ್ಟಿದಿ, ಮಕ್ಕಳ ಮರಿ ಅಂತ ಒಂದೆರಡು ಹೆಚ್ಚ ಹಡ್ದಿದಿ. ಹಡದ್ರ ಮುಗಿಲಿಲ್ಲ ಹಂದಿ ಹಂಗೆ ನಿನ್ನ ಜವಾಬ್ದಾರಿ. ರೀತಿ ನಡತಿ ಕಲಿಸ್ಬೇಕ ಮೊದಲ, ಅವಕ್ಕೆಲ್ಲ ಹಿಡಿಸಿ ಚಲೋ ದಾರಿ. ತಿಂದ ಕೂಳಿ ಎಷ್ಟೊತ್ತ 3 ತಾಸು ಉಳಿದಿಲ್ಲ ಎಬಡಿ. ಮನುಷ್ಯನ ಜನ್ಮ ಐತಿದ ನೆಟ್ಟಗೆ ತಿಳಿದಳದ ಮುಂದಕ್ಕೆ ನಡಿ. ಯಾವುದೋ ಯಾರ್ದೋ ಹ್ಯಾವಕ್ಕೆ ಬಿದ್ದ ಹರ್ಕೋಬೇಡ ಮೈ ಮ್ಯಾಗಿನ ಅರಿವಿ. ಅರಿವಿಲೇ ಹೊಂಟ್ರ ಸುಖಾನ ತುಂಬೈತಿ ನಿನ್ನ ಬಾಳೆದ ಹರಿವಿ. ಇದ್ದದ್ರಾಗ ಸಂತೋಷಲೇ ಜೀವನ ಜಗ್ಗ ಕಲಿ. ಮತ್ತೊಬ್ಬರಿಗೆ ಹೋಲಿಕೆ ಹಾಕ್ಕೊಳ್ಳೋದನ್ನು ಇನ್ಮೇಲರ ಬಿಡ ಹುಚ್ಚಪ್ಯಾಲಿ. ಕುಣ್ಯಾವ್ರು ಹೆಂಗೆ ಬೇಕಾದಂಗೆ ಕುಣಿದ್ರು ಚಂದ, ಅದನ್ನು ನೋಡಿ ನೀನೆಲ್ಲ ಕಳೆದು ಕುಣಿದ್ರೆ ಹೆಂಗೆ ನಾಳಿನಿಂದ. ಮಂದ್ಯಾಗಿರಾಕೊಂದು ರೀತಿ ನಡತಿ ಬೇಕ, ಹುಚ್ಚ ಮಂಗ್ಯಾನಾಟ ನೀನು ಬಿಡಾಕ ಬೇಕು. ಮಾನವಂತರ ಮನಿ ನಾಯಾಗಿರ ಸಾಕ, ಮನಿ ಮುರುಕರ ಗೆನೆತನದಿಂದ ನೀ ದೂರ ಸರಿಯಾಕ ಬೇಕು. ಹರಿಗ್ಯಾಡೋದು ಇನ್ಮೇಲೆ ಸಾಕು, ನೀ ಹಡದ ಮಕ್ಕಳ ನೀನ ಸಂಭಾಳ್ಸಕ್ಕೆ ಬೇಕು. ಸೋಗು ಹಾಕ್ಕೊಂಡು ಭಿಕ್ಷಾ ಬೇಡೋದಿನ್ನು ಸಾಕ, ದೇವ್ರ ದಿನ್ರಂತ ಭಕ್ತಿಲೇ ನಡ್ಕೊಂಡ ಮುಕ್ತಿಯನ್ನು ಪಡಿಬೇಕು.